ಮನೆಯವ್ರು ಬೇಕಾ? Wait, wait. ಸರ್, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ. ಆಯ್ತಾ ಮೇಲೆ? ಇಲ್ಲಿ ನೋಡಿ ಮೇಡಮ್.
ಆಹ್ವಾನಿತ.
ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ರವೀಂದ್ರನಾಥ ಟ್ಯಾಗೂರ್ ಅವರ ಒಂದು ಗೀತಾಂಜಲಿ ಅನ್ನುವ ಕವನ ಸಂಕಲನದಲ್ಲಿ ಒಂದು ಮಾತನ್ನು ಬರೀತಾರೆ ಅವರು. ಸೂರ್ಯ ಒಂದಿನ ನಾನು ಮುಳುಗುತ್ತೇನೆ, ಎಲ್ಲ ನಕ್ಷತ್ರಗಳಿಗೆ, ನಿಹಾರಿಕೆಗಳಿಗೆ ಎಲ್ಲರಿಗೂ ಕೂಡ ಭಯ. ಹಣತೆ ಹೇಳಿದಂತೆ, ನೀವೆಲ್ಲ ಅಳಬೇಡಿ, ಬಹುಶಃ ಸೂರ್ಯನ ಹಾಗೆ.
ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದೇವೆ. ಆಗ ಮೌನೇಶ ಶರ್ಮರು ಒಂದು ವೇದದ, ಋಗ್ವೇದ ಆದಿಯಲ್ಲಿ ಬರತಕ್ಕಂತಹ ಮೌನಿಯನ್ನು ಸೂಚಿಸ್ತೇನೆ. ಇಂತಹ ಉತ್ತಮವಾದಂತಹ ಸಂದೇಶ, ಜಗತ್ತಿನ ಪ್ರಪ್ರಥಮ ಸಾಹಿತ್ಯ ಅಂದರೆ ಸಾಹಿತ್ಯ ರಚನೆ ಆದದ್ದಲ್ಲ, ಪೌರುಷೇಯವಾದಂತಹ ಸಾಹಿತ್ಯ ಅದು. ಅಂತಹ ಸಾಹಿತ್ಯದ ಮೊದಲ ಸಂದೇಶ ಏನು ಅಂದರೆ ಅಗ್ನಿಮೇಳೆ ಪುರೋಹಿತ.
ಪುರಕ್ಕೆ ಹಿತವನ್ನು ಮಾಡುವಂತಹ ಅಗ್ನಿಯನ್ನು ನಾವು ಸ್ತುತಿಸ್ತೇವೆ. ಅದೇ ಅಗ್ನಿಯಿಂದ ನಾವು ಮಂತ್ರವನ್ನು ಬೆಳೆಸ್ತಾ ಹೋಗ್ತೇವೆ. ಅಗ್ನೇಯ ಸುಪಥಾರಾಯಿ ಅಂತ, ಒಳ್ಳೆಯ ದಾರಿಯಿಂದ ನಮ್ಮನ್ನು ಕರ್ಕೊಂಡು ಹೋಗು, ಒಳ್ಳೆಯ ಕಡೆಗೆ ಕರ್ಕೊಂಡು ಹೋಗು, ಇದೆಲ್ಲ ಪ್ರಾರ್ಥನೆ ನಾವು ಅಗ್ನಿಯಲ್ಲಿ ಮಾಡ್ತೇವೆ. ಎಂತಹ ಉತ್ತಮ ಪ್ರಾರ್ಥನೆ ಅದು ಅಂತಂದರೆ, ಪುರಕ್ಕೆ ಹಿತವಾದ ಅಗ್ನಿಯನ್ನು ಸ್ತುತಿಸಬೇಕು, ಪುರಕ್ಕೆ ಅಹಿತವಾದ ಅಗ್ನಿಯನ್ನು ನಾವು ಸ್ತುತಿ ಮಾಡಬಾರದು ಎನ್ನುವಂತಹ ಸಂದೇಶ. ಒಂದು ಅಗ್ನಿ ಬೆಳಗೋದ್ರಿಂದ ಏನಾಗುತ್ತದೆ ಅಂತ ಎಲ್ಲರೂ ಆಲೋಚಿಸಬಹುದು. ಆದಂತಹ ಹಾಳಾದಂತಹ ಕಾರ್ಯಕ್ರಮ ಆಗಬಾರದು ಅಂತ. ಈಗ ಏನಾಗಿದೆ ಅಂದರೆ, ನಮ್ಮ ಹಿಂದೂ ಧರ್ಮ ಇವತ್ತಿಗೂ ಕೂಡ ಅದನ್ನು ಕಾಪಿಟ್ಟು ಬಂದಿದೆ. ಬೇರೆ ಧರ್ಮಗಳಲ್ಲಿ ಪುರಕ್ಕೆ ಅಹಿತವಾದ ಘಟನೆಯನ್ನೇ ಮಾಡತಕ್ಕಂತಹ ಅವರಲ್ಲಿ ಅಗ್ನಿಯನ್ನು ಬೆಳಗುವುದಕ್ಕೆ ವಿರೋಧ. ಅಗ್ನಿ ಬೆಳಗಬಾರದು, ಅಗ್ನಿ ಬೆಳಗುವುದಕ್ಕೆ ತಮ್ಮ ಕೈ ಜೋಡಿಸುವುದಿಲ್ಲ. ಅಂತಹವರು ಪುರಕ್ಕೆ ಅಹಿತವಾದ ಎಲ್ಲೆಲ್ಲಿಯೋ ಸ್ಫೋಟಗೊಳ್ಳತಕ್ಕಂತಹ ಅಗ್ನಿಯನ್ನು ಮಾಡಿ ಅನೇಕ ಜನರ ಸಂಹಾರವನ್ನು ಮಾಡುವಂತಹ ಅಗ್ನಿಯನ್ನೇ ಅವರು ಇದು ಮಾಡ್ತಾರೆ ಹೊರತು, ಈ ರೀತಿ ಬೆಳಗತಕ್ಕಂತಹ ಅಗ್ನಿಯನ್ನು ಉಪಾಸನೆ ಮಾಡದೇ ಇರತಕ್ಕಂತಹ ಕೊರತೆ ನಾವಲ್ಲಿ ಕಾಣ್ತೇವೆ.
ಹಿಂದೂಸ್ತಾನವು ಎಂದೂ ಮರೆಯದ ಭರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬ, ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭರತ ರತ್ನವು ನೀನಾಗು.
ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನ್ನೇ ಬೆಳಗುವ ಶಕ್ತಿಯು ಕಾಯುವ ಯೋಗಿಯು ನೀನಾಗು. ಕಾಯುವ ಯೋಗಿಯು ನೀನಾಗು.